ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನನ್ನ ಒಂದು Usha 550 ಈ ಮಿಷನಲ್ಲಿ ಒಂದು ಸ್ವಲ್ಪನೇ ನಾನು ವರ್ಕ್ಗಳನ್ನು ಮಾಡಿದ್ದೀನಿ. ಅವೆಲ್ಲ ಹೇಗಿದ್ದಾವೆ ಅನ್ನೋದನ್ನು ನಾನು ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಇದು ಇವತ್ತಿನ ರಾಯರ ಒಂದು ಪೂಜೆ. ನಮ್ಮ ಮನೆಯಲ್ಲಿ ಬೆಳಿಗ್ಗೆನೆ ಒಂದು 7 ಗಂಟೆಗೆ ಪೂಜೆ ಆಗಿತ್ತು. ಸೊ ರಾಯರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳಿಕೊಳ್ಳುತ್ತಾ ಬನ್ನಿ ಸ್ನೇಹಿತರೆ, ನಾನು ಮಾಡಿರುವಂತಹ ಕೆಲವೊಂದು ಡಿಸೈನ್ಗಳನ್ನು ನಾನು ತೋರಿಸ್ತೀನಿ. ಅದರಲ್ಲಿ ಯಾವುದು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಬನ್ನಿ, ಫಸ್ಟ್ನೇದಾಗಿ ನೋಡಿ, ಇದು ಒಂದು ಸಂಕ್ರಾಂತಿಯ ಹಾರ್ಟ್. ಇದು ತುಂಬಾ ಚೆನ್ನಾಗಿದೆ ನೋಡಿ. ಒಂದು ವೈಟ್ ಕಲರ್ ಕರ್ಚೀಫಿಗೆ ಹಾಕಿದ್ದೀನಿ ನಾನು. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಇದು ಒಂದು ಹಾರ್ಟ್ ಎಂಬ್ರಾಯ್ಡ್ರಿ ಅಂತಲೇ ಅಂತಾರೆ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಒಂದು ಬ್ಲೌಸು ಗೆ ಹಾಕುವಂಥ ಡಿಸೈನ್ ಸಿಂಪಲ್ಲಾಗಿದೆ. ಇದನ್ನು ನಾನು ಸುಮ್ಮನೆ ಟ್ರಯಲಿಗೆ ಹಾಕಿದ್ದೀನಿ. ನಾವು ಬ್ಲೌಸ್ಗಳಿಗೆ ಹಾಕಿದಾಗ ಸೀರೆ ಕಾಂಬಿನೇಷನ್ ಕಲರ್ ಥ್ರೆಡ್ಡನ್ನು ಹಾಕಿದಾಗ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದು ಹ್ಯಾಂಡಿ ಬಂದುಬಿಟ್ಟು ಈ ರೀತಿಯಾಗಿ ಬಾರ್ಡರ್ ಬಂದು ಚಿಕ್ಕ ಚಿಕ್ಕ ಈ ರೀತಿಯಲ್ಲಿ ಜುಮ್ಕಾ ಟೈಪ್ಸ್ ಬುಕ್ ಟೈಪು ಬುಟ್ಟಾಸ್ ಬರುತ್ತೆ. ನಮಗೆ ಬೇಕಂದರೆ ನಾವು ಬುಟ್ಟವನ್ನು ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ ಹಾಗೆ ಒಂದು ಬಾರ್ಡರನ್ನು ನಾವು ಇಡಿಸ್ಬೋದು. ಇನ್ನು ಈ ರೀತಿಯಲ್ಲಿದೆ. ಇದಕ್ಕೆ ಸ್ಟೋನ್ ವರ್ಕು, ಬಾಲ್ ಚೈನು ಮತ್ತು ಸ್ಟೋನ್ ಚೈನು, ಒಂದೊಂದು ಸ್ಟೋನನ್ನು ಆ್ಯಡ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ಈ ರೀತಿಯಾಗಿರುವ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿದ್ದೀನಿ ನಾನು. ತುಂಬಾ ಚೆನ್ನಾಗಿದೆ. ಇದು ಬಂದುಬಿಟ್ಟು ಒಂದು ಕಾಟನ್ ಸೀರೆಯಾಗೆ ಒಂದು ಮ್ಯಾಚಿಂಗಾಗಿ ಒಂದು ಎಕ್ಸ್ಟ್ರಾ ಒಂದು ಬ್ಲೌಸ್ ಬಟ್ಟೆಯನ್ನು ತಂದುಬಿಟ್ಟು ಅದಕ್ಕೆ ಒಂದು ವರ್ಕನ್ನು ಮಾಡಿರುವಂಥದ್ದು. ಗ್ರೀನ್ ಕಲರ್ ಸ್ಯಾರಿ ಇದೆ. ಸೊ ಈ ರೀತಿಯಾಗಿ ಒಂದು ಕಾಪರ್ ಕಲರ್ ರೀತಿಯಲ್ಲಿ ಯೆಲ್ಲೋ ಕಲರ್, ಒಂದು ಸ್ವಲ್ಪ ಕ್ರೀಮ್ ಕಲರ್ ಇದ್ರ ಥರ ಇದೆ. ಆ ರೀತಿಯಲ್ಲಿ ಒಂದು ಕಾಂಬಿನೇಷನಲ್ಲಿ ಹಾಕಿರುವಂಥ ಡಿಸೈನು ನೋಡಿ. ಇದಕ್ಕೂ ಅಷ್ಟೇ ಸ್ಟೋನ್ ಚೈನ್ ಅಷ್ಟೇ ಆ್ಯಡ್ ಮಾಡಿದ್ದೀನಿ. ಒಂದೊಂದು ಸ್ಟೋನನ್ನು ಆ್ಯಡ್ ಮಾಡಿದ್ದೀನಿ. ಇನ್ನು ಸ್ಲೀವ್ಸಿಗೆ ಫುಲ್ ಎಲ್ಲ ಸ್ಲೀವ್ಸಿಗೆ ಡಿಸೈನ್ ಬಂದಿದೆ. ಅದಕ್ಕೂ ಅಷ್ಟೇ ಸ್ಟೋನನ್ನು ಆ್ಯಡ್ ಮಾಡಬೇಕು. ಇನ್ನು ಸ್ಟೋನನ್ನು ಹಾಕಿಲ್ಲ ನಾನು. ಮತ್ತು ಸ್ಟೋನ್ ಚೈನನ್ನು ಸಹ ಕೆಳಗಡೆ ಬಾರ್ಡರಿಗೆ ಹಾಕಬೇಕು, ಇನ್ನೂ ಹಾಕಿಲ್ಲ. ಸೊ ಮುಂದ್ಗಡೆ ಬಂದ್ಬಿಟ್ಟು ಈ ರೀತಿಯಲ್ಲಿ ಬಂದಿದೆ. ಮುಂದೆ ಫ್ರಂಟಿಗೂ ಇನ್ನೂ ಸ್ಟೋನನ್ನು ಆ್ಯಡ್ ಮಾಡಿಲ್ಲ. ಈ ರೀತಿಯಲ್ಲಿದೆ ಇದೊಂದು ಡಿಸೈನು. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಈ ರೀತಿಯಲ್ಲಿದೆ. ಇದು ಅಷ್ಟೇ, ಇದಕ್ಕೂ ಇನ್ನೂ ಸ್ಟೋನನ್ನು ಹಾಕಿಲ್ಲ ನಾನು. ಸೊ ಎಲ್ಲ ವರ್ಕ್ಗಳಿಗೂ ಅಷ್ಟೇ ಸ್ಟೋನು ಮತ್ತು ಕಲರ್, ಅದಕ್ಕೆ ಕಾಂಬಿನೇಷನ್ ಆಗಿರುವಂಥ ಸ್ಟೋನು ಮತ್ತು stone chain, ball chain add ಮಾಡಿದರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ವರ್ಕ್ ಕಾಣುತ್ತೆ. ಆಮೇಲೆ ವರ್ಕು ಅಷ್ಟೇ ಫಿನಿಶಿಂಗು ತುಂಬಾ ಚೆನ್ನಾಗಿ ಬರುತ್ತೆ ಈ ಒಂದು ಮಿಷನಲ್ಲಿ. Usha 550 ಈ ಮಿಷನಲ್ಲಿ ಮಾಡುವಂಥ ವರ್ಕ್ಗಳು ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ಈ ರೀತಿಯಲ್ಲಿದೆ ಡಿಸೈನು. ಇದು ಹ್ಯಾಂಡಿಗೆ ಮಾಡುವಂಥ ಬುಟ್ಟ. ಇದು ಬೇಕಂದರೆ ಇದನ್ನು ಹಾಕ್ಸ್ಕೋಬೋದು, ಇಲ್ಲ ಅಂದರೆ ಬರೀ ಬಾರ್ಡರನ್ನು ನಾವು ಹಾಕ್ಸ್ಕೋಬೋದು. ಬುಟ್ಟ ಬೇಡ ಅಂತ ಅಂದರೆ ಎರಡು ಆಪ್ಷನಲ್ಲಿ ಒಂದು ಡಿಸೈನ್ ಇರುತ್ತೆ ಇದರಲ್ಲಿ ನೋಡಿ. ಈ ರೀತಿಯಲ್ಲಿ ಒಂದು ಬಾರ್ಡರನ್ನು ಸಹ ಹಾಕ್ಸ್ಕೋಬೋದು. ನೆಕ್ಸ್ಟ್ ಬಂದುಬಿಟ್ಟು ಈ ರೀತಿಯಲ್ಲಿದೆ ನೋಡಿ. ಇದೆಲ್ಲನೂ ಅಷ್ಟೇ ಬರೀ ಬ್ಯಾಕ್ ಸೈಡಿಗೆ ಮಾತ್ರನೇ ಹಾಕಿದ್ದೀನಿ ನಾನು ವರ್ಕನ್ನು ಒಂದು ಟ್ರಯಲ್ಗೆ ಅಂತ.
ಫ್ಲವರ್ ಥರ ಡಿಸೈನ್ ಇದೆ ಇದು, ಅದಕ್ಕಷ್ಟೇ ಚೆನ್ನಾಗಿದೆ. ಈ ಎಲ್ಲವಕ್ಕೂ ಅಷ್ಟೇ ನಾನು ಏನು ಹೇಳ್ತೀನಿ ನೋಡಿ, ಸ್ಟೋನ್ ಚೈನು, ಬಾಲ್ ಚೈನು ಮತ್ತು ಸ್ಟೋನನ್ನು ಹಾಕಿದರೆ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ. ಎಲ್ಲ ಟ್ರಯಲ್ಲಿಗೆ ಹಾಕಿರುವಂಥ ಡಿಸೈನ್ಗಳು. ಇದು ಬಂದುಬಿಟ್ಟು ಪಿಕಾಕ್ ಡಿಸೈನು. ಸ್ಲೀವ್ಸಿಗೆ ಚಿಕ್ಕದೊಂದು ಪಿಕಾಕನ್ನು ಸಹ ಬುಟ್ಟ ಟೈಪಲ್ಲಿ ಹಾಕ್ಸ್ಕೋಬೋದು, ಇಲ್ಲ ಅಂದರೆ ಹಾಗೆ ಏನು ಈ ಕಡೆ ವರ್ಕ್ ಬಂದಿದೆ ನೋಡಿ, ಈ ರೀತಿಯಲ್ಲೂ ಸ್ಲೀವ್ಸಿಗೆ ಹ್ಯಾಂಡಿಗೆ ಹಾಕ್ಸ್ಕೋಬೋದು. ಎರಡು ಆಪ್ಷನಲ್ಲಿ ಇರುತ್ತೆ ನೋಡಿ. ಈ ಡಿಸೈನು ಅಷ್ಟೇ ಪಿಕಾಕು. ಈ ಎಲ್ಲವೂ ಅಷ್ಟೇ ನಮ್ಮ ಸೀರೆಗಳಿಗೆ ಮ್ಯಾಚಿಂಗಾಗಿ ನಾವು ಥ್ರೆಡ್ಡನ್ನು ಕಾಂಬಿನೇಷನ್ ಮಾಡಿದರೆ ಚೆನ್ನಾಗಿರುತ್ತೆ. ಇವೆಲ್ಲ ನಾನು ಟ್ರಯಲಿಗೆ ಹಾಕಿರೋದ್ರಿಂದ ಅಷ್ಟು ಥ್ರೆಡ್ಗಳು ಕಾಂಬಿನೇಷನಲ್ಲಿ ಇಲ್ಲ, ಆದರೆ ನೋಡೋದಕ್ಕೆ ಫಿನಿಶಿಂಗು ಚೆನ್ನಾಗಿ ಬಂದಿದೆ, ವರ್ಕುಗಳು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನನಗೆ ಒಂದು ಫೀಲ್ ಆಗಿರುವಂಥ ಹ್ಯಾಂಡಿಗೆ ಈ ರೀತಿಯಲ್ಲಿ ಬಂದಿದೆ. ಈ ಬುಟ್ಟಗಳು ಅಷ್ಟೇ ಸುಮ್ಮನೆ ನಾನು ಒಂದು ಬುಟ್ಟಗಳನ್ನು ಕೊಟ್ಟಿದ್ದೀನಿ. ನಾನು ಬೇಕಂದರೆ ಕೊಡಿಸ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಎರಡೂ ಆಪ್ಷನಲಲ್ಲಿ ಡಿಸೈನ್ಗಳಿರ್ತವೆ. ಫ್ರಂಟಿಗೆ ಈ ರೀತಿಯಲ್ಲಿದೆ, ಇನ್ನು ಬ್ಯಾಕಿಗೆ ಈ ರೀತಿಯಲ್ಲಿರುವಂಥ ಡಿಸೈನು. ಇವೆಲ್ಲವೂ ಅಷ್ಟೇ ಒಂದು ರೀತಿ ಸಿವೆ ಅಂತಲೇ ಹೇಳ್ಬೋದು ನೋಡಿ. ಇದು ಅಷ್ಟೇ ಸಿಂಪಲ್ ಆಗಿರುವಂಥ ವರ್ಕು, ನೋಡೋದಕ್ಕೆ ಲುಕ್ಕು ಚೆನ್ನಾಗಿ ಕಾಣುತ್ತೆ. ನೋಡಿ, ಇದು ಬಂದುಬಿಟ್ಟು ಈ ರೀತಿ ಫ್ರಂಟಿಗೆ ಈ ರೀತಿಯಲ್ಲಿ ಸೊ ಇದೆ. ಹ್ಯಾಂಡಿಗೂ ನಾನು ಹ್ಯಾಂಡು ಅದೆಲ್ಲನೂ ಹಾಕಿಲ್ಲ ನಾನು, ಹ್ಯಾಂಡಿಗೂ ಸೇಮ್ ಥರನೇ ವರ್ಕ್ ಬರುತ್ತೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನೋಡಿ ಈ ರೀತಿಯಲ್ಲಿದೆ. ಈ ಡಿಸೈನು ಅಷ್ಟೇ ಎಸ್ಪೆಷಲಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಅದೇ ಥ್ರೆಡ್ ಕಾಂಬಿನೇಷನ್ ಮಾಡಿದರೆ ಚೆನ್ನಾಗಿ ಕಾಣುತ್ತೆ. ನೋಡಿ, ಇದೊಂದು ರೀತಿಯಲ್ಲಿ ಶಂಕು ಥರ ಬುಟ್ಟು ಟೈಪಲ್ಲಿದೆ. ನೆಕ್ಸ್ಟ್ ಬಂದುಬಿಟ್ಟು ಈ ಡಿಸೈನು, ಇದು ಅಷ್ಟೇ ಫ್ಲವರ್ಗಳಿದ್ದಾವೆ. ಆಮೇಲೆ ಸ್ಟೋನ್ ಚೈನು, ಬಾಲ್ ಚೈನನ್ನು ಆ್ಯಡ್ ಮಾಡ್ಬೋದು. ಆಮೇಲೆ ಒಂದೊಂದು ಒಂದು ಸ್ಟೋನನ್ನು ಕೊಟ್ಟಿದ್ದೀನಿ ನಾನು. ನೆಕ್ಸ್ಟ್ ವೈಸ್ ಬಂದುಬಿಟ್ಟು ಇದು ನೋಡಿ, ಇದು ನನಗೆ ಪರ್ಸ್ನಲಿ ಈ ಡಿಸೈನು ಅಷ್ಟೇ ತುಂಬಾ ನನಗೆ ಇಷ್ಟ ಆಯಿತು. ಇನ್ನು ಕ್ಯಾನ್ವಾಸ್ ಬಟ್ಟೆ ಯಾವುದು ತೆಗೆದಿಲ್ಲ ನಾನು, ಎಲ್ಲವನ್ನು ಟ್ರಯಲ್ಗೆ ಯಾವ ರೀತಿ ಬರ್ತವೆ ಡಿಸೈನ್ ಅನ್ನೋದಕ್ಕೆ ಹಾಕಿದ್ದೆ. ಟೋಟಲಿ ಫಿನಿಶಿಂಗ್ ಚೆನ್ನಾಗಿದೆ ನೋಡಿ, ಫಿನಿಶಿಂಗ್ ಮಾತ್ರ ಭಾಳ ಚೆನ್ನಾಗಿದೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಡಿಸೈನು ಅಷ್ಟೇ ನೋಡಿ. ಇವಕ್ಕೆಲ್ಲವಕ್ಕೂ ಅಷ್ಟೇ ನಾವು ಸೀರೆಯ ಕಲರ್ ಕಾಂಬಿನೇಷನ್ ಮಾಡಿದಾಗ ಚೆನ್ನಾಗಿ ಒಂದು ಕಾಣ್ತವೆ. ಆಮೇಲೆ stone chain, ball chain add ಮಾಡಿದರೆ ಇನ್ನೂ ಚೆನ್ನಾಗಿ ಕಾಣ್ತವೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಡಿಸೈನು ನೋಡಿ. ಸೊ ಇಷ್ಟರಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇನ್ನು ಮಿಷನ್ ಬಗ್ಗೆ ಏನಾದ್ರೂ ಇನ್ಫಾರ್ಮೇಷನ್ನು ಏನಾದರೂ ಬೇಕಿದ್ದರೆ ಕಮೆಂಟಲ್ಲಿ ಹೇಳಿ. ಸೊ ನಾನು ಕಮೆಂಟಿಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ಇವೆಲ್ಲವನ್ನೂ ಅಷ್ಟೇ ಟ್ರಯಲಿಗೆ ಅಂತ ಹಾಕಿದ್ದೆ. ಟೋಟಲಿ ಒಂದು ಫಿನಿಶಿಂಗು ಚೆನ್ನಾಗಿದೆ, ಡಿಸೈನ್ಗಳು ಇನ್ನೂ ತುಂಬಾ ಇದ್ದಾವೆ ಅಂತ ಹೇಳ್ತಾ ನೋಡಿ ಸ್ನೇಹಿತರೆ, ಯಾವ ರೀತಿ ಬಂದಿದೆ ಅನ್ನೋದನ್ನು ಸೊ ತಿಳಿಸಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ.